ನಮಸ್ಕಾರಗಳು. A I G foundation Sridhar Hublikar, ಭಾರತೀಯ ಬೌದ್ಧ ಮಹಾಸಭಾ ಕೊಲ್ಲಾಪುರ ಜಿಲ್ಲೆ ಮತ್ತು ಬೆಳಗಾವಿ ಜಿಲ್ಲೆ ಇವರ ಸಂಯುಕ್ತ ಆಶ್ರಯದಲ್ಲಿ ಬರ್ತಕ್ಕಂಥ ರವಿವಾರ ಜನವರಿ ಏಳರಂದು ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆವರೆಗೆ ಛಲವಾದಿ ವಧುವರರ ಸಮ್ಮೇಳನವನ್ನು ಹಮ್ಮಿಕೊಂಡಿದ್ದೀವಿ. ಕಾರಣ ಇಷ್ಟೇ, ಈಗ ಮದುವೆ ಆಗುವಂಥ ವರ ಆಗಲಿ ಅಥವಾ ವಧು ಆಗಲಿ ಸಮಸ್ಯೆಗಳನ್ನು ಸಾಕಷ್ಟು ಎದುರಿಸ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಅವರಿಗೆ ಅನುಕೂಲ ಆಗುವಂಥ ನಿಟ್ಟಿನಲ್ಲಿ ನಮ್ಮದೇ ಆದಂಥ ಉಚಿತ ಸೇವೆಯನ್ನು ಅವರಿಗಾಗಿ, ಸಮಾಜಕ್ಕಾಗಿ ನಾವು ಅದನ್ನು ಮಾಡ್ತಾಯಿದ್ದೀವಿ. ಅದನ್ನು ನಮ್ಮ ಸಮಾಜದ ಕುಲಬಾಂಧವರು ಉಪಯೋಗಪಡಿಸ್ಕೊಳ್ಬೇಕಂಥೇಳಿ ಈ ಮೂಲಕ ವಿನಂತಿ ಮಾಡಿಕೊಳ್ಳುತ್ತೇನೆ. ಬರ್ತಕ್ಕಂಥ ಜನರಿಗೆ ಬೆಳಗಿನ ತಿಂಡಿ ಮತ್ತು ಮಧ್ಯಾಹ್ನದ ಊಟದ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಯಾವುದೇ ರೀತಿಯ ಫೀಯನ್ನು ಇಲ್ಲಿ ನಾವು ತೆಗೆದುಕೊಳ್ಳುವುದಿಲ್ಲ. ಮತ್ತು ಬಸ್ ಸ್ಟ್ಯಾಂಡ್ ಆಗಲಿ ಅಥವಾ ಚಿಕ್ಕೋಡಿಯ ಬಸವ ಸರ್ಕಲ್ದಿಂದಾಗಲಿ ಅಲ್ಲಿಗೆ ಈ ಕಾರ್ಯಕ್ರಮದ ಸ್ಥಳಕ್ಕೆ ಬರಲಿಕ್ಕೆ ನಮ್ಮದೇ ಆದಂಥ ಒಂದು ವ್ಯವಸ್ಥೆಯನ್ನು, ವಾಹನದ ವ್ಯವಸ್ಥೆಯನ್ನು ನಾವು ಮಾಡಿದ್ದೇವೆ. ಅದರ ಸದುಪಯೋಗವನ್ನು ರಾಜ್ಯದಲ್ಲಿರ್ತಕ್ಕಂಥ ನಮ್ಮ ಛಲವಾದಿ ಸಮುದಾಯ ಪಡೆದುಕೊಳ್ಳಬೇಕನ್ನುವಂಥದ್ದೇ ನಮ್ಮ ಒಂದು ವಿಚಾರ. ಇದನ್ನು ಯಾಕಪ್ಪ ನಾವು ಫ್ರೀಯಾಗಿ ಮಾಡಿದ್ದೀವಿ ಅಂದರೆ, ಈಗ ಸಾಕಷ್ಟು ಜನ ಹಣಕ್ಕಾಗಿ ಅಥವಾ ಒಂದು ವ್ಯವಹಾರನ ತಿಳ್ಕೊಂಡು ಏನೋ ಮಾಡ್ತಾ ಇದ್ದಾರೆ. ಅದಾಗಬಾರ್ದು, ನಮ್ಮ ಜನಾಂಗಕ್ಕೊಂದು Free ಸರ್ವಿಸ್ ಆಗಲಿ, ಅದನ್ನು ಉಪಯೋಗ ಮಾಡಿಕೊಳ್ಳಿ ಅನ್ನುವಂಥ ನಿಟ್ಟಿನಲ್ಲಿ ನಾವು ಎಲ್ಲ ಸ್ನೇಹಿತರು ಸೇರಿ ಈ ವಿಚಾರ ಹಮ್ಮಿಕೊಂಡು ಈ ಕಾರ್ಯಕ್ರಮವನ್ನು ರೂಪ ಮಾಡಿದ್ದೀವಿ. ಈ ಹಿನ್ನೆಲೆಯಲ್ಲಿ ರಾಜ್ಯದ ಅಂದರೆ ಬೇರೆ ಬೇರೆ ಜಿಲ್ಲೆಯಿಂದ ಬರ್ತಕ್ಕಂಥ ವಧು ಆಗಿರ್ಬೋದು, ವರ ಆಗಿರ್ಬೋದು, ತಮ್ಮ ಭಾವಚಿತ್ರ ಮತ್ತು ಬಯೋಡಾಟಾದೊಂದಿಗೆ ಬೆಳಗ್ಗೆ ಹತ್ತು ಗಂಟೆಗೆ ಇಲ್ಲಿ ಉಪಸ್ಥಿತರಿರಬೇಕು. ಅವರು ಬರಬೇಕಾದ್ರೆ ಏನಾದ್ರು ತೊಂದರೆ ಆದಲ್ಲಿ ಸಾಕಷ್ಟು ಫೋನ್ ನಂಬರ್ಗಳನ್ನು ನಾವು ಈಗಾಗಲೇ ಈ ಮುಖಾಂತರ ನೀಡಿದ್ದೀವಿ. ಆ ಕೆಳಕಂಡ ಫೋನ್ ನಂಬರಕ್ಕೆ ಅವರು ಸಂಪರ್ಕ ಮಾಡಬೇಕು. ಈಗಾಗಲೇ ಸಾಕಷ್ಟು ಬಯೋಡಾಟಾ ಆಗಲಿ ಅಥವಾ ಪ್ರಪೋಸಲ್ಸ್ಗಳು ಅಂದರೆ ಭಾವಚಿತ್ರಗಳಾಗಲಿ ನಮ್ಮ ಹತ್ರ ಬಂದು ತಲುಪಿದಾವ. ಮತ್ತು ಇನ್ನೂ ಹೆಚ್ಚು ಯಾರು ಇನ್ನೂವರೆಗೆ ನೋಡಲಿಕ್ಕಾಗಿಲ್ಲ ಅಥವಾ ಅದನ್ನು ಕಳಿಸ್ಲಿಕ್ಕಾಗಿಲ್ಲ ಅಂಥವ್ರು ಕೂಡ ಫೋನ್ ಮುಖಾಂತರ ಕಳಿಸ್ಬೋದು. ಈಗಾಗಲೇ ನಾವು ಏನು ಫೋನ್ ನಂಬರ್ಗಳನ್ನು ನೀಡಿದ್ದೀವಿ, ಆ ಫೋನ್ ಮುಖಾಂತರ ಕಳಿಸ್ಬೇಕು. ಮತ್ತು ಜನರಲ್ಲಿ ವಿನಂತಿ, ತಾವು ಏನಾರು ಬಸ್ಸಿನಿಂದ ಇಲ್ಲಿಗೆ ಆಗಮಿಸ್ತಾ ಇದ್ದರೆ, ತಮ್ಮ ಸ್ವಂತ ವಾಹನ ಇದ್ದರೆ ಇಲ್ಲಿಗೆ ನೇರವಾಗಿ ಬರ್ಬೋದು. ತಾವು ಏನಾರು ಬಸ್ಸಿನಿಂದ ಇಲ್ಲಿಗೆ ಆಗಮಿಸ್ತಾ ಇದ್ದರೆ, ತಮ್ಮ ಸ್ವಂತ ವಾಹನ ಇದ್ದರೆ ಇಲ್ಲಿಗೆ ನೇರವಾಗಿ ಬರ್ಬೋದು. ಜೋಡು ಕುರಳಿ ರಸ್ತೆಯಲ್ಲಿರ್ತಕ್ಕಂಥ ಕೆ ಎಲ್ ಇಂಜಿನಿಯರಿಂಗ್ ಕಾಲೇಜ್ ಎದುರುಗಡೆನೇ ಈ ಒಂದು ಭವ್ಯ ಸಭಾಂಗಣ ಇದೆ. ಅಲ್ಲಿ ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆವರೆಗೆ ನಾವು ಈ ಕಾರ್ಯಕ್ರಮವನ್ನು ಮಾಡ್ತೀವಿ. ಅದರ ಸರುಪಯೋಗ ಸದುಪಯೋಗ ಎಲ್ಲರಿಗೂ ಆಗಲಿ ಅಂಥೇಳಿ ನನ್ನ ಬಯಕೆ.